Sir ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ದಾಸ್ ಅಂತೇಳಿ.
ಸರ್, ಇವಾಗ ನೀವೇ ನೋಡ್ತಿರ್ಬೋದು, dharmasthala ದ SIT ತನಿಖೆ ನಡೀತಾ ಇದೆ. ಈಗ ಆಲ್ರೆಡಿ ಸುಜಾತ ಭಟ್ ಸುಳ್ಳು ಹೇಳಿದ್ದಾರೆ ಅಂತ ಗೊತ್ತಾಯಿತು. ಅದ್ರ ಜೊತೆಗೆ ಇವಾಗ ಸಮೀರ್ನು ಅರೆಸ್ಟ್ ಮಾಡಿದ್ದಾರೆ. ಆಮೇಲೆ ಇವನು ಭೀಮಾ ಅನ್ನೋ ವ್ಯಕ್ತಿ, ಅನಾಮಿಕ ವ್ಯಕ್ತಿನೂ ಅರೆಸ್ಟ್ ಮಾಡಿದ್ದಾರೆ. ಈ ಬೆಳವಣಿಗೆ ಎಲ್ಲ ನೋಡ್ತೀರಾ, ನಿಮ್ಗೆ ಏನು ಅನ್ಸುತ್ತೆ ಸರ್ ಅದು?
ಎಲ್ಲರೂ ಕಳ್ರಿ, ಯಾವಾಗಲೂ ಅರೆಸ್ಟ್ ಮಾಡಬೇಕಾಯ್ತು, ಇವಾಗ ಅರೆಸ್ಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅವ್ರನ್ನ ಸ್ಟಾರ್ಟಿಂಗಲ್ಲಿ ಅರೆಸ್ಟ್ ಮಾಡಿದ್ರೆ ಇವೆಲ್ಲ ಆಗ್ತಾನೆ ಇರಲಿಲ್ಲ.
ಓಕೆ.
ಇಷ್ಟೆಲ್ಲ ಸರ್ಕಾರ ದುಡ್ಡು ಖರ್ಚಾಗ್ತಿರಲಿಲ್ಲ.
ಇವಾಗ ಅವ್ನು ಹೇಳಿದ ಮತ್ತೆ ಸರ್ಕಾರ ಕೇಳಿದ ಅಂದ್ರೆ SIT team ಅವ್ರು ಕೇಳಿದ್ರು, ಎಲ್ಲಿ ಗುಂಡಿ ಅಗಿಬೇಕು ಅಂದ್ರೆ ಅಲ್ಲೆಲ್ಲ ಆಗಿದ್ರು.
ತಪ್ಪು ಮಾಡಿದ್ರು, ಅವತ್ತೇ ಅರೆಸ್ಟ್ ಮಾಡಿದ್ರೆ ಎಲ್ಲ ಸತ್ಯ ಸತ್ಯ ಎಲ್ಲ ಗೊತ್ತಾಗ್ಬಿಟ್ಟಿರೋದು.
ಹ್ಮ್ ಹ್ಮ್
ತಪ್ಪು ಮಾಡಿದ್ರು ಅವತ್ತೇ ಅರೆಸ್ಟ್ ಮಾಡಿಬಿಟ್ಟಿದ್ರೆ ಅವನ್ನ ಇಷ್ಟವರೆಗೂ ಮುಂದುವರಿತಾ ಆಗ್ತಾನೆ ಇರಲಿಲ್ಲ.
ಓಕೆ ಓಕೆ
ಎಲ್ಲರೂ ಕಳ್ರೆ, ಅಲ್ಲಿ ಎಲ್ಲ ಬೇಕು ಅಂತ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಷ್ಟೇ.
ಓಕೆ. ಏನಾಗ್ಬೋದು ಅನ್ಸುತ್ತೆ ಸರ್, ನೀವು ಅಲ್ಲಿ ಗಮನಿಸ್ತಾ ಇದ್ರೆ?
ಸುಳ್ಳು, ಇದು ಸುಳ್ಳು.
ಓಕೆ. ಅಲ್ಲ, ಯಾವ್ದು ಸುಳ್ಳು ಅಂತ?
ಇದು ಊತಾಕಿರೋದು ಪಾತಾಕಿರೋದು ಎಲ್ಲ ಸುಳ್ಳು.
ಓಕೆ.
ಏನ್ 300 ಶವ ಅಂದ್ರೆ ಸುಮ್ಮನೆ ನೆನ್ರಿ?
ಹಾಂ
ಒಬ್ಬನ ಊತಾಕ್ಬಿಟ್ರೆ ತಡ್ಕೊಳಕ್ಕಾಗಲ್ಲ ಮನುಷ್ಯ.
ಹಾಂ ಹಾಂ
300 ಜನ ಊತಾಕ್ಬಿಟ್ರೆ ಇರೋಕ್ಕಾಗ್ತೈತಾ?
ಓಕೆ.
ಅವೆಲ್ಲ ಸುಳ್ಳು.
ಆಮೇಲೆ ಆ ಅಮ್ಮ ವಯಸ್ಸಾಗಿತ್ತು ಅಂದ್ಬಿಟ್ಟು ಎಲ್ಲ ಸಪೋರ್ಟ್ ಮಾಡಿದ್ರು.
ಆಯಮ್ಮನು ಸುಳ್ಳೆ.
ನೋಡ್ರೆ ಆ ಅಮ್ಮನೂ ಸುಳ್ಳು ಹೇಳಿದ್ದಾರೆ.
ಬೇಕು ಅಂತ ಸಪೋರ್ಟ್ ಮಾಡಿದ ಅಷ್ಟೇ, ಆ ಅಮ್ಮನೂ ಸುಳ್ಳೆ.
ಹಾಂ ಹಾಂ
ವಯಸ್ಸಾಗಿದೆ ಆ ಮುದ್ಕಿಗೆ, ಒಂದ್ ಗೊತ್ತಾದ್ರೆ ಒಂದ್ ಗೊತ್ತಾಗಲ್ಲ.
ಓಕೆ
ಅಳ್ಳು ಮಳ್ಳು ಅಂತ ವಯಸ್ಸಾಗಿ ಮುದ್ಕಿ ಅಳ್ಳು ಮಳ್ಳು ಹೇಳ್ಕೊಡ್ತಾರೆ, ಜನಗಳು ಬರ್ತಾರೆ ಹೇಳ್ತಾರೆ.
ಓಕೆ.
ಸುಮ್ಮನೆ ಮೀಡಿಯಾ ಮುಂದೆ ಪಬ್ಲಿಸಿಟಿ ತನಕ್ಕೆ ಇದು ಮಾಡೋಕ್ಕೆ ಬರ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಸುಳ್ಳು.
ಸೊ ಇವಾಗ dharmasthala ಅನ್ನೋ ಸ್ಥಳದ ಮೇಲೆ ಇವರು ಟಾರ್ಗೆಟ್ ಮಾಡಿದ್ದಾರೆ ಅನ್ಸುತ್ತಾ ಸರ್?
dharmasthala ಒಂದು ಪವರು, ಆ ಪವರ್ ಇದ್ದೇ ಇರುತ್ತೆ.
ಓಕೆ
ಆ ಪವರ್ನ ಹೆಂಗನ ಮಾಡಿ ಇದು ಮಾಡೋಕೆ ಕಮ್ಮಿ ಮಾಡೋಕ್ಕೆ ಜನಗಳು ನಾಟಕಗಳು ಮಾಡ್ಕೊಂಡು ಅದು ಇದು ಮಾಡೋಕ್ಕೆ ಈ ದೇವ್ರು ನಂಬ್ದಿರೋರು ಇದೆಲ್ಲ ಸೃಷ್ಟಿ ಮಾಡ್ಕೊಂಡು ಇದು ಮಾಡ್ತಾ ಇದಾರೆ ಅಷ್ಟೇ.
ಓಕೆ. ಹ್ಞೂ
ಅದೊಂದು ಪವರ್, dharmasthala ಅಂದ್ರೆ ಒಂದು ಪವರ್. ಸುಮ್ಮನೆ ಲಕ್ಷಾಂತರ ಜನ ಹೋಗಿ ದರ್ಶನ ಮಾಡೋಕ್ಕೆ ಸುಮ್ಮನೆ ಆಗಲ್ಲ.
ಓಕೆ.
ಅಥವಾ ದೇವಸ್ಥಾನಗಳು ಬೇಜಾನಿದೆ, ಯಾಕೆ ಹೋಗಲ್ಲ ಅಲ್ಲೆಲ್ಲ?
ಹೌದು
dharmasthalಕ್ಕೆ ಯಾಕೆ ಹೋಗ್ತಾರೆ ಅಂದ್ರೆ dharmasthala ಅಂದ್ರೆ ಒಂದು ಪವರ್.
ಸರ್, ಇದು SIT ತನಿಖೆ ಆದ್ಮೇಲಿಂದ ಜನಕ್ಕೆ ಕೆಲವರು ಪರ ಮಾತಾಡ್ತಾರೆ, ಕೆಲವರು ವಿರುದ್ಧ ಮಾತಾಡ್ತಾರೆ. ಸೊ ಇದು ಏನಾಗಿದೆ, ಕನ್ಫ್ಯೂಷನ್ ಆಗ್ಬಿಟ್ಟಿದೆ ಅಂತ.
ಜನ ಏನ್ ಗೊತ್ತಾ, ಜನಕ್ಕೆ ಏನ್ ಗೊತ್ತಾ, ಜನಕ್ಕೆ ಯಾರು ಆ ಅಂತ ಜೋರಾಗಿ ಮಾತಾಡ್ತಾರ ಅವ್ರ ಹಿಂದೆ ಫಾಲೋ ಮಾಡೋದು, ಸತ್ಯ ನೋಡಲ್ಲ.
ಹ್ಮ್ ಹ್ಮ್
ಜನಕ್ಕೆ ಯಾರು ಜೋರಾಗಿ ಮಾತಾಡ್ತಾರಲ್ಲ ಅವ್ರ ಹಿಂದೆ ಹೋಗಿ ಫಾಲೋ ಮಾಡೋದು ಜಾಸ್ತಿ, ಸತ್ಯ ಬಗ್ಗೆ ನೋಡಲ್ಲ.
SIT ತನಿಖೆಯಿಂದ ಏನಾರ ನ್ಯಾಯ ಗೊತ್ತಾಗುತ್ತಾ ಸರ್? ಸಿಗುತ್ತಾ?
100% ಸಿಗುತ್ತೆ.
ಓಕೆ.
ಇದನ್ನ ಫಸ್ಟೇ ಮಾಡಿದ್ರೆ ಇಲ್ಲಿವರೆಗೂ ಆಗ್ತಾನೆ ಇರಲ್ಲ, dharmasthala ಇಷ್ಟೊಂದು ಇದಾಗ್ತಿರಲಿಲ್ಲ ಸ್ಟಾರ್ಟಿಂಗೇ.
ಇದ್ರ ಜೊತೆಗೆ ಇನ್ನೊಂದು ಕೂಗಿದೆ ಸರ್, ಅಂದ್ರೆ ಸೌಜನ್ಯ ಅದು ಮರು ತನಿಖೆ ಆಗ್ಬೇಕು.
ಇಲ್ಲ, ಒಂದೆರಡು ಆಗಿದೆ, ಆಗ್ಲಿ, ಅದಾಗ್ಲಿ, ಬೇಡ ಅನ್ನಲ್ಲ.
ಹಾ ಹಾ
ಆ ಅಮ್ಮನ್ ಸತ್ಯ ಸಿಗ್ಲಿ, ಅದು ಆಗ್ಲಿ, ಇದೇ ಇಲ್ಲ ಅಂತ ಹೇಳಲ್ಲ.
ಓಕೆ. ಹಾ
ಎಲ್ಲ ಒಂದ್ ಎರಡು ಮೂರು ಆಗಕ್ಕೆ ಇಡೀ dharmasthalಕ್ಕೆ ಕೆಟ್ಟ ಹೆಸರು ತಗೊಳ್ಳೋದು ತಪ್ಪು
ಹ್ಮ್ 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 ಅಂದ್ರೆ ಇವಾಗ ಕೆಲವರು ಮಾತಾಡೋದು ಅದನ್ನೇ, ನಾವು ಯಾವುದೇ ವ್ಯಕ್ತಿ ಪರನೂ ಅಲ್ಲ, ಅಲ್ಲ ವ್ಯಕ್ತಿ ವಿರುದ್ಧನೂ ಅಲ್ಲ, ಅಥವಾ ಜಾಗದ ವಿರುದ್ಧನೂ ಅಲ್ಲ, ಅನ್ಯಾಯದ ವಿರುದ್ಧ ಅಂತ.
ಸರ್. ಆಗಿದೆ, ತನಿಖೆನೂ ಮಾಡಿದ್ದಾರೆ, ಕೋರ್ಟಲ್ಲಿ ಇದು ಆಗಿದೆ, ಇದು ಅಂತಾನೂ ಬಂದಿದೆ.
ಹಾ
ಆದ್ರೆ ಸತ್ಯ ಮಾಡ್ಲಿ, ಬೇಡ ಅಂತ ಹೇಳಲ್ಲ.
ಓಕೆ.
ಆದ್ರೆ ಯಾವ್ದು ಮಾಡ್ಬೇಕು ಅದೇ ಮಾಡ್ಬೇಕು. ಎಲ್ಲ ಮಾಡ್ಕೊಂಡು ಹೋದ್ರೆ ತಪ್ಪದು. ಸುಮ್ಮನೆ 15-16 ಜಾಗದಲ್ಲಿ ದುಡ್ಡು ಖರ್ಚು ಮಾಡಿ ಗುಂಡಿಗಳು ತೆಗ್ದು ಎಲ್ಲ ಟೈಮ್ ವೇಸ್ಟ್ ಮಾಡಿ ಜನಗಳಿಗೆ ಮಳ್ಳು ಅದೇ ಅಂತಾರಲ್ಲ, ಹಂಗೆ ಮಾಡಿ ತಪ್ಪು ಮಾಡಿದ್ರು ಸರ್ಕಾರ.
ಇವಾಗ ಹಾ
ಸ್ಟಾರ್ಟಿಂಗ್ ಏನೇ ಇದು ಮಾಡಿದ್ರೆ ಇದೆಲ್ಲ ಕರೆಕ್ಟ್ ಆಗಿರೋದು, ಇಷ್ಟುವರೆಗೂ ಆಗ್ತಿರ್ಲಿಲ್ಲ.
ಸರ್, ಇದು ಎಲ್ಲದ್ರಿಂದ ಯಾರಿಗೂ ಉಪಯೋಗ ಆಗ್ತಿದೆ ಅನ್ಸುತ್ತೆ ಸರ್ ನಿಮ್ಗೆ?
ಯಾರಿಗೂ ಉಪಯೋಗ ಆಗ್ತಿಲ್ಲ ಇಲ್ಲಿ ಗೊತ್ತಿಲ್ಲ. ಈ ಯೂಟ್ಯೂಬ್ ಸುಳ್ಳು ಹೇಳ್ಕೊಂಡು ತಿರ್ಗಾಡ್ತಾರಲ್ಲ ಅವ್ರಿಗೆ ಉಪಯೋಗ ಆಗ್ತಿದೆ.
ಹಾ ಓಕೆ.
ಏನಂದ್ರೆ ಯೂಟ್ಯೂಬಲ್ಲಿ ಜಾಸ್ತಿ ಜನ ನೋಡಿದಷ್ಟು ದುಡ್ಡು ಬರುತ್ತಲ್ಲ, ಫಾಲೋವರ್ಸ್ ಬಂದಷ್ಟು ದುಡ್ಡು ಬರುತ್ತಲ್ಲ, ಹಂಗಾಗಿ ಇವ್ರು ಸುಮ್ಮನೆ ಪ್ರಚಾರ ತಗೊಳಕ್ ಅಷ್ಟೇ.
ಹಾ ಹಾ ಓಕೆ
ಇದೆಲ್ಲ ಪ್ರಚಾರಕ್ಕೋಸ್ಕರ ಮಾಡ್ತಿರೋದು. ಇಲ್ಲಿ ಯಾವುದು ಸತ್ಯ ಇಲ್ಲ, ಅಲ್ಲಿ ಸತ್ಯ ಯಾವುದು ಇಲ್ಲ ಅಲ್ಲಿ.
ಓಕೆ.
ಎಲ್ಲ ಪ್ರಚಾರ ತಣಕ್ಕೆ ಸುಮ್ಮನೆ ಇದು ಮಾಡ್ಕೊಳಕ್ಕೆ ಇದು ಮಾಡ್ತಾರೆ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಅಲ್ಲಿ.
ಸರಿ, thank you sir.
Dharmasthala ಅನ್ನೋದು ಒಂದು ಪವರ್, ಆ ಪವರ್ ಯೂಸ್ ಮಾಡಬೇಕು.
Okay.
ಜನ ಸುಮ್ಮನೆ ಹೋಗಲ್ಲ ಅಲ್ಲಿ, ಆ ಪವರ್ ಇರೋದಕ್ಕೆ ಜನ ಹೋಗ್ತಿರೋದು.
ಹ್ಞೂ ಹ್ಞೂ ಸರಿ sir, thank you sir.
ಆ ಥರ ಇದ್ರೆ ಜನ ಸೇರ್ತಾನೂ ಇರಲಿಲ್ಲ.
Thank you sir, thank you.
Okay sir, ನಮಸ್ತೆ.